ವೀಕ್ಷಕರೇ, ಇದು ರಾಜ್ಯವೇ ಖುಷಿ ಪಡುವ ಸುದ್ದಿಯಲ್ಲ, ಇದು ನೊಂದವರು ಖುಷಿ ಪಡುವ ಸುದ್ದಿ. ಡಿ ಗ್ಯಾಂಗ್ನ ಮತ್ತೊಂದು ಭಯಾನಕ ಕರಾಳ ಸ್ಟೋರಿ. ಇದು ಸುಲಿಗೆಯ ಸ್ಟೋರಿ, ಇದು ವಸೂಲಿಯ ಸ್ಟೋರಿ, ಇದು ಹನಿ ಟ್ರ್ಯಾಪ್ ಸ್ಟೋರಿ. ಸಮಾಜದಲ್ಲಿ ಮಾಧ್ಯಮದ ಹೆಸರೇಳಿಕೊಂಡು ಕಿರಾತಕ ಕೆಲಸವನ್ನು ಮಾಡುವ ಹಲಾಲುಕೋರ ದಂಧೆಕೋರರು ಹನಿ ಟ್ರ್ಯಾಪ್ ಮಾಡಿ ಮಾಧ್ಯಮಗಳ ಹೆಸರಿನಲ್ಲಿ ವಸೂಲಿಗಿಳಿದು ಇದೀಗ ಪೊಲೀಸರ ಅತಿಥಿಯಾಗಿರುವಂತಹ ಅತಿ ಭಯಾನಕ ಸ್ಟೋರಿ. ಈ ಸ್ಟೋರಿಯ ಹಿಂದಿರುವ master mind Rajanukunte Venkatesha alias Pandu. ಈ ಸ್ಟೋರಿಯ ಕಿಂಗ್ ಪಿನ್ ಖಾಸಗಿ ವಾಹಿನಿಯ ನಿರೂಪಕಿ, ಈ ದೇಶಕ್ಕೆ ಖುಷಿ ಪಡುವ ಸುದ್ದಿಯನ್ನು ಕೊಟ್ಟಾಕೆ, ಹಾಗೆಯೇ ಇತ್ತೀಚೆಗೆ ಕಾಮಿಡಿ ಶೋಗಳಲ್ಲಿ ನಟಿಸಿರುವಂತಹ divyavasantha. ಪತ್ರಿಕೋದ್ಯಮ ಸಮಾಜದ ನಾಲ್ಕನೇ ಅಂಗ ಅಂತ ಏನ್ ಹೇಳ್ತೀರಾ? ಬಹಳ ಪವಿತ್ರವಾದದ್ದು ಅಂತ ಏನ್ ಹೇಳ್ತೀರಾ? ಸಮಾಜದ ಅಂಕು ಡೊಂಕುಗಳನ್ನ ತಿದ್ದುವಂಥದ್ದು ಅಂತ ಏನ್ ಹೇಳ್ತೀರಾ? ಇದೇ ಪತ್ರಿಕೋದ್ಯಮದ ಹೆಸರಿನಲ್ಲಿ ದುರುಳರು ಹನಿ ಟ್ರ್ಯಾಪ್ ದಂಧೆಯನ್ನ ನಡೆಸಿ 100ಕ್ಕೂ ಹೆಚ್ಚು ಜನರನ್ನ ವಂಚಿಸಿ ಇದೀಗ ಪೊಲೀಸರ ಅತಿಥಿಯಾಗಿದ್ದಾರೆ. ಈ ಒಂದು ಹಗರಣದ, ಈ ಒಂದು ಪ್ರಕರಣದ ಮಾಸ್ಟರ್ ಮೈಂಡ್ ಅನ್ಸ್ಕೊಂಡವ್ರು ಯಾರಪ್ಪ ಅಂದ್ರೆ ಪಾಂಡು, ವೆಂಕಿ, ಪಾಂಡುರಂಗ, ವೆಂಕಟೇಶ್ ಅಲಿಯಾಸ್ ರಾಜಾನುಕುಂಟೆ ವೆಂಕಟೇಶ. ಈತ ಯಾವ್ಯಾವ ಚಾನೆಲ್ನಲ್ಲಿ ಕೆಲಸ ಮಾಡ್ತಾನೆ, ಆ ಚಾನೆಲ್ಗಳೆಲ್ಲ ಶಟರ್ ಕ್ಲೋಸ್ ಮಾಡೋದೇ ಈತನ ಉದ್ಯೋಗ. ಕೆಲಸ ಕೇಳುವಾಗ ತಗ್ಗಿ ಬಗ್ಗಿ ನಯ ವಿನಯದಿಂದ ಬಂದು ಮಾಲೀಕರ ಕೈಕಾಲು ಹಿಡಿದು ಕೆಲಸ ಗಿಟ್ಟಿಸುವ ಈತ ಕೆಲಸ ಸಿಕ್ಕ ಮೇಲೆ ಚಾನೆಲ್ನ ಹೆಸರೇಳಿ ಕೋಟಿ ಕೋಟಿ ವಸೂಲಿಗಿಳಿತಾನೆ. ಈ ಹಿಂದೆ ಕೆಲಸ ಮಾಡಿರೋ ಸಂಸ್ಥೆಗಳಲ್ಲಿಯೂ ಕೂಡ ಈತನದು ಇದೇ ಕರಾಳ ಛಾಯೆ, ಕರಾಳ ಬಿಸ್ನೆಸ್. ಈತ ವಿಲಾಸಿ ಜೀವನಕ್ಕೆ ಜೋತು ಬಿದ್ದವ. ತಲೆಯಲ್ಲಿ ಎರಡು ಅಕ್ಷರ ಇಲ್ಲ, ಓದಿದ್ದು 5ನೇ ಕ್ಲಾಸ್, ಯಾವುದರಲ್ಲೂ ಪರಿಪೂರ್ಣನಲ್ಲ. ಆದರೆ ಈತ ಓಡಾಡೋದು ಆಡಿ ಕಾರಲ್ಲಿ, BMWನಲ್ಲಿ ಮತ್ತು ರೋಲ್ಸ್ ರಾಯ್ಸ್ ಅಲ್ಲಿ. ಪ್ರಪಂಚದ ಅತಿ ಐಷಾರಾಮಿ ಟೂ ವೀಲರ್ಗಳು ಈತನ ಬಳಿ ಇವೆ. ಈತನಿಗೆ ಯಾವುದೇ ರೀತಿಯ ಆಸ್ತಿ ಪಾಸ್ತಿಗಳು ತಂದೆಯಿಂದ ಬಳುವಳಿಯಾಗಿ ಬಂದಿಲ್ಲ. ಸಡನ್ ಆಗಿ 4-5 ವರ್ಷಗಳಲ್ಲಿ ಈತ ಗಳಿಸಿರೋದು ಇಷ್ಟು, ಕಣ್ಣಿಗೆ ಕಾಣುವಷ್ಟು, ಕಣ್ಣಿಗೆ ಕಾಣದೇ ಇರುವಷ್ಟು ಏನಿದೆಯೋ ಗೊತ್ತಿಲ್ಲ. ಇಷ್ಟೆಲ್ಲ ಆಸ್ತಿ ಪಾಸ್ತಿಗಳು ಈತನಿಗೆ ಹೇಗೆ ಬಂತು? ಈತ ಓದಿದ್ದು 5ನೇ ಕ್ಲಾಸ್, ಮಾಡೋದು ಪತ್ರಿಕೋದ್ಯಮ. ಪತ್ರಿಕೋದ್ಯಮದ ಹೆಸರಿನಲ್ಲಿ ಮಾಡಬಾರದನ್ನ ಮಾಡಿ ಈಗ ಜೈಲು ಕಂಬಿ ಎಣಿಸುತ್ತಿದ್ದಾನೆ ಈ ರಾಜಾನುಕುಂಟೆ ವೆಂಕಟೇಶ್. ಪತ್ರಿಕೋದ್ಯಮವನ್ನ ಅದೆಷ್ಟು ರೀತಿಯಲ್ಲಿ ಮಿಸ್ಯೂಸ್ ಮಾಡಬಹುದು ಅನ್ನೋದನ್ನ ಮಾಡ್ಕೋತಿದ್ದಾನೆ ಈ ರಾಜಾನುಕುಂಟೆ ವೆಂಕಟೇಶ್. ಚಾನೆಲ್ಗಳ ಹೆಸರೇಳಿ ಚಾನೆಲ್ಗಳಲ್ಲಿ ತನ್ನದೊಂದು ಹುದ್ದೆ ಇದೆ ಎಂದು ಜನರನ್ನ ನಂಬಿಸಿ ಜನರಿಂದ ವಸೂಲಿಗಿಳಿಯುವ ಈ ಪುಣ್ಯಾತ್ಮ ಅಲಿಯಾಸ್ ಪಾಪಾತ್ಮ, ಈತ ಕೈ ಇಟ್ಟರೆ ಆ ಚಾನೆಲ್ನ ಕತೆ ಮುಗಿದಂಗೆ. ಇದೀಗ ರಾಜ್ ನ್ಯೂಸ್ ವಾಹಿನಿಯ CEO ಆಗಿ ಕೆಲಸ ಮಾಡಿದಂತ ಈ ರಾಜೇಶ ಈಗ ಹನಿ ಟ್ರ್ಯಾಪ್ ನಡೆಸಿ ತನ್ನದೇ ಒಂದು ಗ್ಯಾಂಗ್ ಅನ್ನ ಕಟ್ಟಿಕೊಂಡು ಹನಿ ಟ್ರ್ಯಾಪ್ ನಡೆಸಿ ಪೊಲೀಸರ ಕೈಗೆ ಸಿಕ್ಕಿ ಬಿದ್ದಿದ್ದಾನೆ. ಇಲ್ಲಿಯವರೆಗೂ ಪೊಲೀಸ್ ಮಾಹಿತಿಯಂತೆ ಈ ಒಂದು gang, D gang, Divya Vasantha gang ವಸೂಲಿ ಮಾಡಿರೋದು, ಪೀಕಿರೋದು ಬರೋಬ್ಬರಿ 5 ಕೋಟಿಗೂ ಹೆಚ್ಚು ಹಣ.
ಕೌಟುಂಬಿಕ ತೊಂದರೆಯಿಂದ ಗಂಡನನ್ನು ತೊರೆದು ವಸಂತ ಎಂಬ ಹೆಣ್ಣುಮಗಳು ಬೆಂಗಳೂರಿನ ಲಗ್ಗೆರೆಗೆ ಬಂದು ನೆಲೆಸಿದ್ದು ಜೀವನವನ್ನ ನಡೆಸಲಿಕ್ಕೆ. ಇಬ್ಬರು ಮಕ್ಕಳು, ದಿವ್ಯಾ ಮತ್ತು ಸಂದೇಶ ಅಂತ. ದಿವ್ಯಾ ಮತ್ತು ಸಂದೇಶನನ್ನ ಓದಿಸ್ಬೇಕು, ಸಮಾಜದಲ್ಲಿ ದೊಡ್ಡ ಒಂದು ವ್ಯಕ್ತಿಗಳನ್ನಾಗಿ ರೂಪಿಸ್ಬೇಕು, ಗೌರವಾನ್ವಿತ ಪ್ರಜೆಗಳನ್ನಾಗಿ ರೂಪಿಸ್ಬೇಕು ಅಂತ ಆ ತಾಯಿ ವಸಂತ ತಾಯಿ ಅವರು ಆರಿಸಿಕೊಂಡಿದ್ದು ಮನೆ ಕೆಲಸದ ಕೆಲಸವನ್ನ. ಕಂಡವರ ಮನೆಯ ಪಾತ್ರೆ ತಿಕ್ಕಿ, ಕಂಡವರ ಮನೆಯ ಮುಸುರಿ ತೊಳೆದು, ಕಂಡವರ ಮನೆಯ ಬಟ್ಟೆ ಒಗೆದು, ಕಂಡವರ ಮನೆಯ ಕಸ ಹೊಡೆದು ಬಂದ ಸಂಬಳದಲ್ಲಿ ಮಕ್ಕಳನ್ನು ಸಲುಹಿದ ಆ ಮಹಾತಾಯಿಗೆ ಇವತ್ತು ಸಿಕ್ಕಿರೋದು ಇಂಥ ದುಷ್ಟ ದುರ್ಜನ ಮಕ್ಕಳು. ಈ divyavasantha ವಿಲಾಸಿ ಜೀವನಕ್ಕೆ ಜೋತು ಬಿದ್ದು ಈಕೆಗೆ ಬರುತ್ತಿದ್ದದ್ದು ಕೇವಲ 15,000 ಸಂಬಳ. ಆದ್ರೆ ಈಕೆಯ ಖರ್ಚು, ಶಾಪಿಂಗ್ ಅದು ಇದು ಇವಳೇ ಹೇಳಿಕೊಂಡಿರೋ ತರ ತಿಂಗಳಿಗೆ ಇವಳ ಖರ್ಚು 1 ಲಕ್ಷಕ್ಕೂ ಮಿಗಿಲು. ಇಷ್ಟೊಂದು ಹಣ ಎಲ್ಲಿಂದ ಬರುತ್ತೆ? ಈ ಎಲ್ಲದರ ಜಾಡು ಹಿಡಿದ ಪೊಲೀಸರಿಗೆ ಸಿಕ್ಕಿದ್ದು ಈಕೆಯ ಭಯಾನಕ ಕರಾಳ ದಾರಿ, ಕರಾಳ ಹೆಜ್ಜೆಗಳು, ವಸೂಲಿ, ಹನಿ ಟ್ರಾಪ್ನಂತ ಭೀಕರ ದಂಧೆಗಳು. ತನ್ನದೇ ತಂಡದ ಒಬ್ಬ ಸದಸ್ಯರನ್ನ ಮಸಾಜ್ ಪಾರ್ಲರ್ಗೆ ಕೆಲಸಕ್ಕೆ ಸೇರಿಸೋ ಈ ಗ್ಯಾಂಗ್ ನಂತರ ಇವರದೇ ತಂಡದ ಮತ್ತೊಬ್ಬ ಸದಸ್ಯನನ್ನ ಅಲ್ಲಿಗೆ ಗ್ರಾಹಕರ ಸೋಗಿನಲ್ಲಿ ಕಳಿಸುತ್ತೆ. ಗ್ರಾಹಕರ ಸೋಗಿನಲ್ಲಿದ್ದ ಈಕೆಯ ತಂಡದ ಸದಸ್ಯನಿಗೆ ಈಕೆಯ ತಂಡದ ಮತ್ತೊಬ್ಬ ಸದಸ್ಯೆ ಸೇವೆ ನೀಡ್ತಾಳೆ. ಅದು ಎಲ್ಲಾ ರೀತಿಯ ಸೇವೆ. ಈ ಮಸಾಜ್ ಪಾರ್ಲರ್ಗಳಲ್ಲಿ ಈ ರೀತಿಯ ಸೇವೆಗಳನ್ನ ನೀಡೋದನ್ನ ರಹಸ್ಯ ಕ್ಯಾಮ್ರಾ ಇಟ್ಟು ಶೂಟ್ ಮಾಡುವ ಈ ದಂಧೆಕೋರರು ನಂತರ ದಿವ್ಯಾಳನ್ನ ಬಿಟ್ಟು, ಯಾಕಂದ್ರೆ ದಿವ್ಯಾ ಅಂದ್ರೆ ಈ ದೇಶಕ್ಕೆ ಖುಷಿ ಸುದ್ದಿ ಕೊಟ್ಟವಳು, ಇವಳು ಅಂದ್ರೆ ಎಲ್ರಿಗೂ ಗೊತ್ತಾಗುತ್ತೆ, ನೋಡ್ತಾಳೆ, ಇವಳು ಯಾವ್ದೋ ಒಂದು ಖಾಸಗಿ ವಾಹಿನಿಯಲ್ಲಿ ಬಂದು ಕಿರಿಚಾಡ್ತಿದ್ಲು, ಅರ್ಚಾಡ್ತಿದ್ಲು, ಹಂಗಾಗಿ ಇವಳನ್ನ ನೋಡಿದ ತಕ್ಷಣ ಅವಳು ಮಾಧ್ಯಮದವಳು ಅಂತ ಹೇಳಿ ಗೊತ್ತಾಗುತ್ತೆ. ಈ ರೀತಿಯ ತಾನು ಮಾಧ್ಯಮದವಳು ಅಂತ ಹೇಳಿ ಆ ರಾಜಾನುಕುಂಟೆ ಯಾವ ಚಾನೆಲ್ನಲ್ಲಿ ಕೆಲಸ ಮಾಡ್ತಿರ್ತಾನಲ್ಲ ಆ ಚಾನೆಲ್ನ ವೆಹಿಕಲ್ನಲ್ಲೇ ಹೋಗುವ ಇವಳು ಮಸಾಜ್ ಪಾರ್ಲರ್ ಓನರ್ಗಳಿಗೆ, ನೋಡಿ ನಿಮ್ಮ ಒಂದು ಸ್ಪಾದಲ್ಲಿ, ನಿಮ್ಮ ಒಂದು ಮಸಾಜ್ ಪಾರ್ಲರ್ದಲ್ಲಿ ಈ ತರದ ಒಂದು ಕೆಟ್ಟ ಕೆಲಸಗಳು ನಡೀತಾ ಇದೆ, ಈ ಕೆಲಸಗಳನ್ನ ಸುದ್ದಿ ಪ್ರಸಾರ ಮಾಡ್ತೀನಿ, ಮಾಡಬಾರ್ದು ಅಂದ್ರೆ ನಂಗೆ 15 ಲಕ್ಷ ಕೊಡಿ, 20 ಲಕ್ಷ ಕೊಡಿ ಅನ್ನುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಹೆದ್ರಿ ಎಷ್ಟೋ ಜನ ಮರ್ಯಾದೆಗೆ ಹೆದ್ರಿ ತಮ್ಮ ತಪ್ಪುಗಳು ಇಲ್ಲದೆ ಇದ್ರು 50,000ದಿಂದ 5 ಲಕ್ಷ 10 ಲಕ್ಷದವರೆಗೂ ಕೊಟ್ಟು ಇವ್ರ ಜೊತೆಗೆ ಸೆಟಲ್ಮೆಂಟ್ ಮಾಡಿಕೊಂಡಿದ್ದಿದೆ. ಆದ್ರೆ ಧೈರ್ಯ ಮಾಡಿದ ಈ ಇಂದಿರಾನಗರ ಮಸಾಜ್ ಪಾರ್ಲರ್ ಮಾಲೀಕ ನಂದೇನೂ ತಪ್ಪಿಲ್ಲ, ನಾನ್ಯಾಕ್ರಿ ಕೊಡ್ಬೇಕು ಅಂತ ಹೇಳಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತಾರೆ. ಇವರು ಮಾತಾಡಿರೋ ರೆಕಾರ್ಡಿಂಗ್ಸ್ನ ಪ್ರತಿಗಳನ್ನ ಪೊಲೀಸರಿಗೆ ಕೊಟ್ಟು, ನೋಡಿ ಸ್ವಾಮಿ ಈ ತರ ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ, ಹನಿ ಟ್ರಾಪ್ ಮಾಡಿದ್ದಾರೆ ಅಂತ ದೂರು ಕೊಟ್ಟಾಗ ಎಚ್ಚೆತ್ತುಕೊಂಡಂತ ಜೀವನ್ ಬಿಮಾ ನಗರದ ಪೊಲೀಸರು ದಿಟ್ಟ ಹೆಜ್ಜೆ ಇಟ್ಟು ಇವರ ಚಲನವಲನಗಳ ಮಾಹಿತಿ ಸಂಗ್ರಹಿಸಿ ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡಿ, ಹೌದು ಇವರು ದಂಧೆಯಲ್ಲಿ ಪರಿಣಿತರಿದ್ದಾರೆ, ಇವರು ಈ ರೀತಿಯ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ, ಈ ರೀತಿ ಹನಿ ಟ್ರಾಪ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಜಾಡನ್ನ ಹಿಡಿದು ಪೊಲೀಸರು ರಾಜಾನುಕುಂಟೆ ವೆಂಕಟೇಶ ಹಾಗೂ ದಿವ್ಯಾಳ ಸಹೋದರ ಸಂದೇಶ್ ಎಂಬಾತನನ್ನ ಬಂಧಿಸಿದ್ದಾರೆ. divyavasantha ತಲೆ ಮರೆಸ್ಕೊಂಡಿದ್ದಾಳೆ, ಪೊಲೀಸರು ಹುಡುಕಾಟ ನಡೆಸಿದ್ದಾರೆ. ಇಲ್ಲಿಯವರೆಗೂ ಇವರು ವಸೂಲು ಮಾಡಿರೋ 5 ಕೋಟಿ ಎಲ್ಲಿ ಹೋಗಿದೆ, ಯಾರ್ಯಾರು ಎಷ್ಟು ತಗೊಂಡಿದ್ದಾರೆ ಅನ್ನುವಂತಹ ಜಾಡನ್ನ ಪತ್ತೆ ಹಚ್ತಾ ಇರುವಂತಹ ಪೊಲೀಸರು ಅವರಿಂದ ವಸೂಲಿಗೆ ಏನೇನು ಕ್ರಮ ಬೇಕೋ ಆ ರೀತಿ ಕ್ರಮಗಳನ್ನ ಕೈಗೊಳ್ತಿದ್ದಾರೆ. ಇವರ ಐಷಾರಾಮಿ ವಾಹನಗಳನ್ನ ಸೀಜ್ ಮಾಡಲಿಕ್ಕೆ ಯೋಜನೆಯನ್ನ ರೂಪಿಸಿದ್ದಾರೆ. ಅಲ್ಲದೆ ಇಲ್ಲಿಯವರೆಗೂ 100 ಜನರಿಗಿಂತ ಹೆಚ್ಚಿನ ಜನರನ್ನ ವಂಚಿಸಿರೋ ಈ ಟೀಮ್ ವಿರುದ್ಧ ಇದೀಗ 5ರಿಂದ 6 FIRಗಳು ದಾಖಲಾಗ್ತಾ ಇದೆ. ಇವರಿಂದ ನೊಂದವರು, ಇವರಿಂದ ತೊಂದರೆಗೊಳಗಾದವರು ಮತ್ತಷ್ಟು ದೂರುಗಳನ್ನ ಕೊಡ್ಲಿಕ್ಕೆ ತಯಾರಿ ನಡೆಸಿದ್ದಾರೆ. ಮಾಧ್ಯಮಗಳ ಹೆಸರೇಳಿ, ಸಮಾಜದ ನಾಲ್ಕನೇ ಅಂಗ ಅಂತ ಏನ್ ಹೇಳ್ತಾರೆ, ಈ ಮಾಧ್ಯಮದ ಹೆಸರೇಳಿ ಈ ರೀತಿಯ ಒಂದು ದುರ್ವರ್ತನೆ ತೋರ್ತಾ ಇದ್ದಾರೆ, ಈ ರೀತಿಯ ಒಂದು ವಸೂಲಿಗೆ ಇಳಿದಿದ್ದಾರೆ. ಇಂತಹ ತಂಡವನ್ನ, ಅದು ಹನಿ ಟ್ರ್ಯಾಪ್ನಂತ, ಇದು ಯಾರಿಗೂ ಕಲ್ಪನೆಗೆ ಬರ್ದಾ ಇರುವಂತಹ ಒಂದು ಐಡಿಯಾ ಇದು. ಈ ತರನೂ ಮಾಡ್ಬೋದು, ಮಾಧ್ಯಮದ ಹೆಸರಿನಲ್ಲಿ, ಪತ್ರಿಕೋದ್ಯಮದ ಹೆಸರಿನಲ್ಲಿ ಈ ರೀತಿಯೂ ದುಡ್ಡು ಗಳಿಸ್ಬೋದು ಅನ್ನುವಂಥ ಐಡಿಯಾ ಬರ್ದೇ ಇರುವಂತದ್ದವರಿಗೂ ಕೂಡ ಈ ರೀತಿ ಪ್ಲಾನ್ ಮಾಡ್ತಾ ಇರುವಂತ ಇವರ ಒಂದು ಚಾಕಚಕ್ಯತೆ ಪೊಲೀಸರಿಗೆ ಒಂದ್ ರೀತಿ ಆಶ್ಚರ್ಯವನ್ನ ಉಂಟು ಮಾಡಿದೆ. ಇನ್ನು ಈ ಖಾಸಗಿ ವಾಹಿನಿ ರಾಜ್ ನ್ಯೂಸ್, ಈ ವೆಂಕಟೇಶ ನಮ್ಮ ಹತ್ರ ಕೆಲ್ಸಕ್ಕಿಲ್ಲ, ಇವನಿಗೂ ನಮಗೂ ಸಂಬಂಧ ಇಲ್ಲ ಅಂತ ಒಂದು ಪ್ರೆಸ್ ನೋಟ್ ಅನ್ನ ರಿಲೀಸ್ ಮಾಡಿದೆ. ಆದ್ರೆ ಅದೆಷ್ಟು ನಿಜ ಅನ್ನೋದು ಆ ವಾಹಿನಿಯ ಮುಖ್ಯಸ್ಥರಿಗೆ ಗೊತ್ತಿರಬೇಕು. ಯಾಕಂದ್ರೆ ಈ ರಾಜ್ ನ್ಯೂಸ್ನ ಮುಖ್ಯಸ್ಥರಿಗೆ ಈ ವೆಂಕಟೇಶ ಎಷ್ಟು ಹಲಾಲ್ಕೋರ, ಈ ವೆಂಕಟೇಶ ಎಷ್ಟು ಜನರಿಗೆ ಯಾವ ರೀತಿ ಮೋಸ ಮಾಡಿದ್ದಾನೆ, ಈ ವೆಂಕಟೇಶ ಯಾವ ರೀತಿ ದಂಧೆ ನಡೆಸ್ತಾನೆ, ಈ ವೆಂಕಟೇಶ ಯಾವ ರೀತಿ ವಸೂಲಿ ಮಾಡ್ತಾನೆ ಅನ್ನೋದು ಸಾರಾಸಗಟಾಗಿ ಗೊತ್ತಿತ್ತು, ಖಡಾಖಂಡಿತವಾಗಿಯೂ ಗೊತ್ತಿತ್ತು. ಎಷ್ಟೋ ಇನ್ಫಾರ್ಮೇಶನ್ಗಳು ಆ ಸುದ್ದಿ ವಾಹಿನಿಗಳ ಮುಖ್ಯಸ್ಥರಿಗೆ ಮುಟ್ಟಿದ್ದು ಇದೆ. ಆದ್ರೆ ಈ ಸುದ್ದಿ ವಾಹಿನಿಗಳ ಮುಖ್ಯಸ್ಥರು ಆವಾಗ, ಅಂದ್ರೆ ಯಾವ ಸುದ್ದಿಗಳು ಅವರಿಗೆ ಬಂದಿತ್ತು, ಯಾವ ವಿಷಯಗಳು ಅವ್ರ ಗಮನಕ್ಕೆ ಬಂದಿತ್ತು, ಅವಾಗ ಏನು ಈ ವೆಂಕಟೇಶನ ಮೇಲೆ ಕ್ರಮ ಕೈಗೊಂಡಿಲ್ಲ, ವೆಂಕಟೇಶಿಗೆ ವಾರ್ನ್ ಕೂಡ ಮಾಡಿಲ್ಲ, ಆ ರೀತಿ ಈ ರೀತಿ ಮಾಡಬಾರ್ದಪ್ಪ ಅಂತ ಹೇಳ್ಬಿಟ್ಟು ಹೇಳಿಲ್ಲ, ಅವನ ಕೆಲಸದಿಂದ ಅವಾಗ್ಲೂ ಏನ್ ತೆಗೆದು ಹಾಕಿಲ್ಲ. ಹಾಗಾದ್ರೆ ಇಲ್ಲಿ ಸಂಶಯ ಮೂಡುತ್ತೆ, ಈ ವಾಹಿನಿಗೂ ಕೂಡ ಇದೇನೋ ಪರ್ಸೆಂಟೇಜ್ ಹೋಗ್ತಾ ಇತ್ತಾ, ಮುಖ್ಯಸ್ಥರಿಗೂ ಹೋಗ್ತಾ ಇತ್ತಾ, ಅದಕ್ಕೋಸ್ಕರ ಅವ್ರು ಸುಮ್ಮನೆ ಇದ್ರಾ, ಯಾಕೆ ಅವ್ರು ಅವಾಗ ಕ್ರಮ ಕೈಗೊಂಡಿಲ್ಲ, ಈಗೇನು ಅರೆಸ್ಟ್ ಆದ್ಮೇಲೆ ಯಾಕೆ ಅವರು ಪ್ರೆಸ್ ನೋಟ್ ರಿಲೀಸ್ ಮಾಡಿದ್ರು? ಈ ಎಲ್ಲವೂ ಏನಂದ್ರೆ ಪ್ರಶ್ನಾರ್ಥಕವಾಗಿ ಕಾಡ್ತಾ ಇರ್ತವೆ. ಇವೆಲ್ಲದರ ಮೂಲ ಮತ್ತೆ ಏನಂದ್ರೆ ಈ ಪತ್ರಿಕೋದ್ಯಮದ ಹೆಸರಿನಲ್ಲಿ ನಡೆಯುತ್ತಿರುವಂತಹ ವಿಕೃತ ದಂಧೆ, ಅದು ಹನಿ ಟ್ರಾಪ್ನಂತಹ ದಂಧೆ. ಈ ವೆಂಕಟೇಶನ ಕರಾಳ ಪುರಾಣಗಳು ಒಂದೆರಡಲ್ಲ ವೀಕ್ಷಕರೇ. ಈತ Sahakar Nagar, Yelahanka New Town, Malleshwaram, Rajajinagar, RT Nagar, Jakkur, Amruthahalli, KR Puram, ಇಂದಿರಾನಗರ್ ಈ ಎಲ್ಲ ಏರಿಯಾಗಳಲ್ಲಿ ಸರಿಸುಮಾರು 100 ಜನರಿಗಿಂತ ಹೆಚ್ಚಿನ ಮಸಾಜ್ ಸ್ಪಾಗಳಿಗೆ, ಮಸಾಜ್ ಸೆಂಟರ್ಗಳಿಗೆ ಲಗ್ಗೆ ಇಟ್ಟು ಈ ಥರ ಹನಿ ಟ್ರಾಪ್ ಮಾಡಿ ಈ ಥರ ವಸೂಲಿ ಮಾಡಿದ್ದಾನೆ ಅನ್ನುವಂಥ ಕೂಗು ಎಲ್ಲ ಕಡೆಯಿಂದ ಕೇಳಿ ಬರ್ತಾ ಇದೆ. ಅದರಲ್ಲಿ ಹಲವಾರು ಮಸಾಜ್ ಪಾರ್ಲರ್ ಓನರ್ಗಳು ಈಗ ಮತ್ತೆ ಕಂಪ್ಲೇಂಟ್ ಅನ್ನ ದೂರನ್ನ ಕೊಡ್ಲಿಕ್ಕೆ ಹೋಗಿದ್ದಾರೆ. ಮತ್ತೆ ಇಲ್ಲಿ ಮತ್ತೊಂದು ಪಾಯಿಂಟ್ ಇದೆ, ಏನಂದ್ರೆ ಈ ಮಸಾಜ್ ಪಾರ್ಲರ್ಗಳನ್ನೇ ಯಾಕೆ ಈತ ಟಾರ್ಗೆಟ್ ಮಾಡ್ತಾನೆ ಅನ್ನುವಂಥ ವಿಚಾರಕ್ಕೆ ಬರೋದಾದ್ರೆ, ಮಸಾಜ್ ಪಾರ್ಲರ್ಗಳು ನಮ್ಮ ಭಾರತದಲ್ಲಿ ಏನಾಗಿದೆ ಅಂದ್ರೆ ಕ್ರಾಸ್ ಜೆಂಡರ್ ಮಸಾಜ್, ಅಂದ್ರೆ ಬೇರೆ ಲಿಂಗಗಳ ಮಸಾಜ್, ಅಂದ್ರೆ ಹೆಣ್ಮಕ್ಳಿಗೆ ಗಂಡ್ಮಕ್ಳು, ಗಂಡ್ಮಕ್ಳಿಗೆ ಹೆಣ್ಮಕ್ಳು, ಈ ತರದ ಮಸಾಜ್ ಮಾಡೋದನ್ನ ನಮ್ಮ ದೇಶದಲ್ಲಿ ಪರ್ಮಿಷನ್ ಇಲ್ಲ, ಅದಕ್ಕೆ ಅವಕಾಶ ಇಲ್ಲ, ಅನುಮತಿ ಇಲ್ಲ. ಇವ್ರು ಏನ್ ಮಾಡ್ತಾರೆ, spa ಹೆಸರಿನಲ್ಲಿ ಮಸಾಜ್ ಪಾರ್ಲರ್ಗಳನ್ನು ನಡೆಸ್ತಾರೆ. ಸ್ಪಾಗಳು ಬೇರೆ, ಮಸಾಜ್ ಪಾರ್ಲರ್ ಬೇರೆ. spa ಅನ್ನೋ ಕಾನ್ಸೆಪ್ಟ್ ಏನಂದ್ರೆ ಅದು ಬ್ಯೂಟಿ ಕಾನ್ಸೆಪ್ಟ್ ಅಂತ ಬರುತ್ತೆ, ಹೆಲ್ತ್ ಕಾನ್ಸೆಪ್ಟ್ ಅಂತ ಬರುತ್ತೆ. ಲೈಕ್ ಪೆಡಿಕ್ಯೂರ್, ಮೆನಿಕ್ಯೂರ್, ಅದಾದ್ಮೇಲೆ face massage, head massage, like ಆ ಥರ ಸ್ಪಾದಲ್ಲಿ ಬರುವಂಥದ್ದು, ಹೇರ್ spa, ಈ ತರದ ಒಂದು ಸರ್ವಿಸ್ಗಳು ಸ್ಪಾದಲ್ಲಿ ಬರ್ತವೆ. ಬಟ್ ಮಸಾಜ್ ಪಾರ್ಲರ್ ಹಂಗಲ್ಲ, ಇದು ಪಕ್ಕಾ ಮಸಾಜ್. ಇದು ಮಸಾಜ್ ಅಂದ್ರೆ ಆ ಕಾನ್ಸೆಪ್ಟ್ ಬೇರೆ, ಇವ್ರು ನಡೆಸೋ ಮಸಾಜ್ಗಳೇ ಬೇರೆ. ಇಂತಹ ಮಸಾಜ್ ಪಾರ್ಲರ್ಗಳ ವೀಕ್ನೆಸ್ ಅನ್ನ ತಿಳಿದುಕೊಂಡಂತ ಈ ತಂಡ, ಈ divyavasantha ಇವಳೇನ್ ಕಡಿಮೆ ಅಂತ ನೀವು ಅಂದ್ಕೋಬೇಡಿ. ಇವಳು ಆ ಮಸಾಜ್ ಪಾರ್ಲರ್ಗಳ ಮಾಲೀಕರ ಜೊತೆಗೆ ಮಾತಾಡಿರೋ ಆಡಿಯೋಗಳನ್ನ ಕೆಲವೊಂದನ್ನ ನೀವು ಕೇಳಿಸ್ಕೊಂಡ್ಬಿಟ್ರೆ ಒಬ್ಬ ಇವಳೊಂದು ಹೆಣ್ಣ ಅನ್ನುವಂಥ ಸಂಶಯ ಮೂಡ್ಬರುತ್ತೆ. ಅದೇ ರೀತಿ ವೆಂಕಟೇಶ ಈ ಮಸಾಜ್ ಪಾರ್ಲರ್ಗಳ ಓನರ್ಗಳ ಜೊತೆ ಮಾತಾಡಿರುವಂತ ಆಡಿಯೋಗಳನ್ನ ನೀವು ಕೇಳಿಸ್ಕೊಂಡ್ರೆ ಈತ ಎಷ್ಟು ಪ್ರೊಫೆಷನಲ್ ದಂಧೆಕೋರ ಅನ್ನೋದು, ಇದ್ರಲ್ಲಿ ಎಷ್ಟು ಪಳಗಿದಾನೆ ಈ ರೀತಿಯ ಬಿಸ್ನೆಸ್ ನಲ್ಲಿ ಅನ್ನುವಂಥದ್ದು. ಇಲ್ಲಿವರೆಗೂ ಇವನು ಗಳಿಸಿರೋದು 5 ಕೋಟಿ ಅಂತ ಪೊಲೀಸರು ಮೂಲಗಳಿಂದ ಏನ್ ಗೊತ್ತಾಗ್ತಾ ಇದೆ, ಇದು ನಿಜ, ಇದು ಸುಳ್ಳಲ್ಲ ಅನ್ನುವಂಥದ್ದು. ಈ ರೀತಿಯ ದಂಧೆಕೋರರಿಗೆ ಕಡಿವಾಣ ಹಾಕಬೇಕಾಗಿದೆ. ಅದಕ್ಕಾಗಿ ಒಂದು ನೀಟಾಗಿ ಕಾನೂನು ಬರಬೇಕಾಗಿದೆ. ವೀಕ್ಷಕರೇ, ಒಬ್ಬ ತಾಯಿ ದೂರದಿಂದ ಬೆಂಗಳೂರಿಗೆ ಬಂದು ಮಕ್ಕಳನ್ನ ಸುಸಂಸ್ಕೃತ ವ್ಯಕ್ತಿಗಳನ್ನಾಗಿ ಮಾಡೋಣ ಅಂತ ರೂಪಿಸಿ ಮನೆ ಕೆಲಸ ಮಾಡಿ ಬೆಳೆಸಿದ ಮಕ್ಕಳು ಇದೀಗ ದಾರಿ ತಪ್ಪಿ ಪೊಲೀಸರ ಅತಿಥಿಯಾಗಿರೋದಂತೂ ದುರಂತ.